ನಮಸ್ಕಾರ ರೀ ಸ್ನೇಹಿತರೆ, ನಮ್ಮ ಭಾರತ ತಂಡ ಎರಡನೇ ಪಂದ್ಯ ಸೋತಿದ್ದರಿಂದ ನಮ್ಮ ಭಾರತ ತಂಡಕ್ಕೆ ಸೋಲಿಗೆ ಕಾರಣ ಏನೆಂಬುದು ಕೂಡ ಕಮೆಂಟ್ ಮಾಡ್ರಿ. ನಮ್ಮ ಅಭಿಪ್ರಾಯದ ಪ್ರಕಾರ Rohit Sharma ಅವರು ಸಖತ್ತಾಗಿ ಆಡಲಿಲ್ಲ, ಅದೇ ಒಂದು ದೊಡ್ಡ ಕಾರಣ ಆಯಿತು. ಹಾಗೆಯೇ ಇಲ್ಲಿ ಪಂತ್ ಕೂಡ ಒಂದು ಒಳ್ಳೆ ರೀತಿ ಬ್ಯಾಟಿಂಗ್ ಆಡ್ತಿದ್ರು, ಅವರು ಕೂಡ ಒಂದು ಸ್ಪೀಡ್ ಅಂದ್ರೆ ನಾವು ಮೇನ್ ಕಾರಣ ಅಂದ್ರೆ ನಾವು ಗ್ರೌಂಡ್ನಲ್ಲಿ ಯಾರು ನಿಂತು ಆಡಿಲ್ಲ ಅಂದ್ರೆ ರನ್ ಮಾಡಕ್ ಹೋದ್ರು, ಹಾಗಾಗಿ ನಾವು ಸೋತೀವಿ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಗ್ರೌಂಡ್ ನೋಡ್ಕೊಂಡು ಆಡಿದ್ರೆ ನಾವು ಆರಾಮಾಗಿ ಡ್ರಾ ಕೂಡ ಮಾಡ್ಬೋದಾಗಿತ್ತು ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಮೊದಲನೇದಾಗಿ ಇಲ್ಲಿ ಫಾರ್ಮುಲಾ ಇದೆ, ಇಲ್ಲಿ ಮೂರು ಆಟಗಾರ ಚೇಂಜಸ್ ಮಾಡ್ಕೊಳ್ತಾ ಇದ್ದಾರೆ. ಯಾರ್ಯಾರಪ್ಪ ಅಂದ್ರೆ ಮೊದಲನೇದಾಗಿ Rohit Sharma ಅವರು ಕೇಳಿರ್ಬೋದು. Rohit Sharma ಅವರು ಒಂದು ಕಳೆದ ಪಂದ್ಯದಲ್ಲಿ ಸಖತ್ತಾಗಿ ಆಡಲಿಲ್ಲ, ಮೊದಲ ಪಂದ್ಯದಲ್ಲಿ ಇರಲಿಲ್ಲ ಅವರು ಕ್ಯಾಪ್ಟನ್ ಆಗಿ. ಅವಾಗ ಬುಮ್ರಾ ಅವ್ರ ಕ್ಯಾಪ್ಟನ್ ನೇತೃತ್ವದಲ್ಲಿ ಗೆದ್ರು. ಪಂದ್ಯ ಬರೀ ಹತ್ತು ವಿಕೆಟ್ಗಳಿಂದ ಹೀನಾಯ ಸೋತಿದ್ದಾರೆ ನಮ್ಮ ಭಾರತ ತಂಡ ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ ನಮ್ಮ ಭಾರತ ತಂಡದವರು ಗೆಲ್ಲುವಂತ ಪಂದ್ಯ ಸೋತಿದ್ದಾರೆ. ಹಾಗಾಗಿ Rohit Sharma ಅವ್ರ ಕಾರಣ ಇದ್ದಾರೆ ಅಂತ ಕೂಡ ಅವ್ರ ಕಡೆಯಿಂದ ಮಣೆ ಹಾಕ್ತಾ ಇದ್ದಾರೆ ದೊಡ್ಡ ದೊಡ್ಡ ಕ್ರಿಕೆಟಿಗರು. ಇವರ ಬದಲಿಗೆ ಧ್ರುವ ಜುರೇಲ್ ಮುಂದಿನ ಪಂದ್ಯದಲ್ಲಿ ಆಡ್ಬೇಕಂತ ಕೂಡ ಹೇಳ್ತಾ ಇದ್ದಾರೆ. ಮತ್ತೆ ಕ್ಯಾಪ್ಟನ್ ಬುಮ್ರಾಗೆ ಇಡ್ಬೇಕಂತ ಕೂಡ ಹೇಳ್ತಾ ಇದ್ದಾರೆ. ಇವ್ರ ಬದಲಿಗೆ ಮೊದಲನೇ ಫಾರ್ಮದಲ್ಲಿ Rohit Sharma ಅವರು ಬದಲಾಯಿಸ್ತಾ ಇದ್ದಾರೆ. ಅವರು ಕರಿಯರ್ ನೋಡ್ಬೋದು, ಇದು ಎಂಟತ್ತು ಇನ್ನಿಂಗ್ಸ್ ನೋಡಿರ್ಬೋದು, ಐದು ಆರು ಏಳು ಎಂಟು ಇಪ್ ಐವತ್ತೆರಡು ಈ ರೀತಿಯಾಗಿ ಬ್ಯಾಟಿಂಗ್ ಆಡಿದ್ದಾರೆ. ಇವ್ರ ಕಡೆಯಿಂದ ಒಳ್ಳೆ ರೀತಿ ಪ್ರದರ್ಶನ ಬಂದಿಲ್ಲ, ಹಾಗಾಗಿ ಇವರು ಫಾರ್ಮ್ನಲ್ಲಿ ಇಲ್ಲ. ಇವ್ರ ಬದಲಿಗೆ ಧ್ರುವ ಜುರೇಲ್ ಅವರು ಬರ್ಬೇಕಂತ ಕೂಡ ಹೇಳ್ತಾ ಇದ್ದಾರೆ ಮೊದಲನೇದಾಗಿ. ಎರಡನೇದಾಗಿ ಆರ್ ಅಶ್ವಿನ್ ಅವರು ಕಳೆದ ಪಂದ್ಯದಲ್ಲಿ ಏನು ಕೆಲಸ ಮಾಡಿಲ್ಲ, ಒಂದು ವಿಕೆಟ್ ಕೂಡ ಪಡೀಲಿಲ್ಲ ಅವರು. ಹಾಗಾಗಿ ರನ್ ಕೂಡ ಬ್ಯಾಟ್ನಿಂದ ಬಂದಿಲ್ಲ. ಹಾಗಾಗಿ ವಾಷಿಂಗ್ಟನ್ ಸುಂದರ್ ಅವರು ಇರಬೇಕು ತಂಡದಲ್ಲಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗೆಯೇ ಮೂರನೇದಾಗಿ ಇಲ್ಲಿ ಹರ್ಷಿತ್ ರಾಣಾ ಅವರು ಕಳೆದ ಪಂದ್ಯದಲ್ಲಿ ಒಂದು ಪಿಂಕ್ ಬಾಲ್ ಪಂದ್ಯದಲ್ಲಿ ಒಳ್ಳೆ ರೀತಿಯಾಗಿ ಬಾಲಿಂಗ್ ಮಾಡೋಕ್ಕಾಗಿಲ್ಲ, ವೇರಿಯೇಷನ್ ಕೂಡ ಇರಲಿಲ್ಲ, ವಿಕೆಟ್ ಕೂಡ ಸಿಕ್ಕಿಲ್ಲ ಇವರಿಗೆ ಅಂತ ಕೂಡ ಆಕಾಶ್ ದೀಪ್ ಅವರಿಗೆ ತರ್ತಾ ಇದ್ದಾರೆ ಇವ್ರ ಬದಲಿಗೆ. ನಾ ಮೂರಂತ ಆಯಿತು. ಹಾಗೆಯೇ ನಾಲ್ಕನೇದಾಗಿ ನೋಡ್ಬೋ ನೋಡ್ಬೋದು ನೀವು ಕೂಡ ನಮ್ಮ ಭಾರತ ತಂಡಕ್ಕೆ ಈ ರೀತಿಯಾಗಿ ಮೂರಂತೂ ಖಂಡಿತವಾಗಿ ಚೇಂಜಸ್ ಮಾಡ್ಕೋತಾರೆ. ಹಾಗೆಯೇ ಇಲ್ಲಿ Virat Kohli ಕೂಡ ಒಂದು ಚರ್ಚೆ ನಡೀತಾ ಇದೆ, ಇವರು ಒಂದು ಪಂದ್ಯ ಆಡ್ತಾರೆ, ಒಂದು ಪಂದ್ಯ ಬಿಡ್ತಾರೆ, ಒಳ್ಳೆ ರೀತಿಯಾಗಿ ಫಾರ್ಮ್ನಲ್ಲಿ ಇಲ್ಲ, ಇವರನ್ನು ಕಡೆಗೆ ಇಡಬೇಕಂತ ಕೂಡ ಹೇಳ್ತಿದ್ದಾರೆ. ನಮ್ಮ ಅಭಿಪ್ರಾಯದ ಪ್ರಕಾರ Virat Kohli ಇರಬೇಕು. ಪ್ಲೇಯಿಂಗ್ ಎಲೆವನಲ್ಲಿ ನೋಡಬೇಕಾದ್ರೆ ಇಲ್ಲಿ Jaiswal K L Rahul opening ಮಾಡ್ತಾರೆ, ಮೂರನೇ ಸ್ಥಾನಕ್ಕೆ ಶುಭ್ಮನ್ ಗಿಲ್ ಇದ್ದಾರೆ, ನಾಲ್ಕನೇ ಸ್ಥಾನಕ್ಕೆ Virat Kohli ಇದ್ದಾರೆ. ಸಖತ್ತಾಗಿ ಆಡ್ತಾರೆ Virat Kohli ಅವರು. ನನ್ನ ಅಭಿಪ್ರಾಯದ ಪ್ರಕಾರ Virat Kohli ಇರಬೇಕು, ಅನುಭವಿ ಆಟಗಾರ ಇರಬೇಕು. Virat Kohli ಇದ್ದಾರೆ ನಾಲ್ಕನೇ ನಂಬರ್ಗೆ. ಐದನೇ ನಂಬರ್ಗೆ ಇಲ್ಲಿ ರೋಹಿತ್ ಹೋಗ್ತಾರೆ, ಧ್ರುವ ಜುರೇಲ್ ಬರ್ತಾರೆ. ಆರನೇ ನಂಬರ್ಗೆ ಇಲ್ಲಿ ನಮ್ಮ ಪಂತ್ ಅವರು ವಿಕೆಟ್ ಕೀಪರ್ ಆಗಿ ಆಡ್ತಾರೆ, ಅದ್ಭುತವಂತ ಬ್ಯಾಟಿಂಗ್ ಕೂಡ ಆಡ್ತಾರೆ ಪಂತ್ ಅವರು ಆರನೇ ನಂಬರ್ಗೆ ಆಡ್ತಾರೆ. ಏಳನೇ ನಂಬರ್ಗೆ ಇಲ್ಲಿ ಅಶ್ವಿನ್ ಬದಲಿಗೆ ವಾಷಿಂಗ್ಟನ್ ಸುಂದರ್ ಒಳಗಡೆ ಬರಬೇಕು. ಹಾಗೆಯೇ ಇಲ್ಲಿ ಎಂಟನೇ ನಂಬರ್ಗೆ ಹರ್ಷಿತ್ ರಾಣಾ ಬದಲಿಗೆ ಆಕಾಶ್ ದೀಪ್ ಅವರನ್ನು ಬರಬೇಕು. ಇಲ್ಲಿ ಇಲ್ಲಿ ಒಳ್ಳೆ ರೀತಿಯಾಗಿ ನಾವು ಗೆಲ್ಲಬೇಕಂದ್ರೆ ಈ ರೀತಿಯಾಗಿ ಚೇಂಜಸ್ ಆಗಬೇಕು. ಹಾಗೆಯೇ ಒಂಬತ್ತನೇ ನಂಬರ್ಗೆ ಇಲ್ಲಿ ಬುಮ್ರಾ ಇದ್ದಾರೆ, ಹತ್ತನೇ ನಂಬರ್ಗೆ ಅದ್ಭುತವಾದಂಥ ಕೊನೆಯಲ್ಲಿ ಸಿರಾಜ್ ಕೂಡ ಇದ್ದಾರೆ. ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಕೂಡ ಆಡ್ತಾರೆ, ಬಾಲಿಂಗ್ ಕೂಡ ಮಾಡ್ತಾರೆ, ಬುಮ್ರಾ ಕೂಡ ಸಖತ್ತಾಗಿ ಆಡ್ತಾರೆ. ಈ ರೀತಿಯಾಗಿ ನಮ್ಮ ಭಾರತ ತಂಡ ಒಂದು ಚೇಂಜಸ್ ಮಾಡ್ಕೋಬೇಕು. ಪ್ಲೇಯಿಂಗ್ ಎಲೆವನಲ್ಲಿ ಈ ರೀತಿಯಾಗಿ ಒಂದು ರೆಡಿ ಮಾಡ್ಕೊಳ್ತಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡ ಪ್ಲೇಯಿಂಗ್ ಎಲೆವನಲ್ಲಿ ಯಾರ್ಯಾರು ಚೇಂಜಸ್ ಆಗಬೇಕು, Rohit Sharma ಅವ್ರು ಆಡಬೇಕಾ ಅಥವಾ ಆಡಬಾರ್ದು ಅಂತ ಕೂಡ ಕಮೆಂಟ್ ಮಾಡಿರಿ. ಹಾಗೆಯೇ ಅದರ ಪ್ರಕಾರ ನಮ್ಮ ಭಾರತ ತಂಡದ ಒಂದು ಮೂರನೇ ಪಂದ್ಯಕ್ಕೆ ಯಾವ್ಯಾವ ಆಟಗಾರರು ಪ್ಲೇಯಿಂಗ್ ಎಲೆವನಲ್ಲಿ ಇರಬೇಕೆಂಬ ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು.